ನೀನು ಅತ್ತೆ ಮದುವೆಗೆ ನೀ ಕರಿಯಪ್ಪು.
ಇರಲಿ.
ನೀನು ನಡಿ.
ಕುಚ್ಚಾಕ್ತಾರೆ. ನಾನು ಸ್ವಲ್ಪ ದೊಡ್ಡದೇ ಹಾಕಿದ್ದೀನಿ. ಚೆನ್ನಾಗಿ ಹಾಕಿದ್ದೀನ ತಿಂದು ನೋಡೋಣ.
ಹಿಂಗ ಯಾರು ಕೂರ್ಬೇಕು, ಗಲಾಟೆ ಮಾಡಬಾರ್ದು ಅಂತ ಅಮ್ಮಂಗೆ ಎಂತಾಗಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ವರ್ಷಗಳಾದಮೇಲೆ ನಮ್ಮ ಮನೆಗೆ ನಮ್ಮ ಅಣ್ಣ ಬರ್ತಾ ಇದ್ದಾನೆ. ತುಂಬ ವರ್ಷಗಳಂದರೆ ಒಂದೆರಡು ವರ್ಷ ಅಲ್ಲ, ಆರು ವರ್ಷ ಆದಮೇಲೆ ನಮ್ಮ ಅಣ್ಣ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಆಲ್ರೆಡಿ ಇವಾಗ ಹೊರಟಿದ್ದಾರೆ, ಸಂಜೆ ಆಗುವಾಗ ಬರ್ತಾರೆ. ಯಾಕೆ ಬರ್ತಿರೋದು ಅಂತಂದರೆ ನಿಮಗೆ ಆಲ್ರೆಡಿ ಗೊತ್ತಿದೆ, ನನ್ನ ತಂಗಿಯ ಮದುವೆ ಫಿಕ್ಸ್ ಆಗಿದೆ. ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಅಂತ ಬರ್ತಾ ಇದ್ದಾರೆ. ಇಲ್ಲಿ ಬಂದಮೇಲೆ ಮತ್ತೆ ನಮ್ಮ ಊರಿಗೆ ಹೋಗಬೇಕು. ಊರಿಗೆ ಹೋಗ್ಬಿಟ್ಟು ಅತ್ತೆ ಮಾವ ಅವ್ರಿಗೆಲ್ಲ ಕೊಟ್ಟು ಆಮೇಲೆ ಬರೋಣ ಅಂತ. ಮದುವೆ ಕೆಲಸ ಅಂದಮೇಲೆ ಜಾಸ್ತಿ ದಿನ ಇರೋದಿಲ್ಲ, ನನ್ಗೆ ಗೊತ್ತಿದೆ. ಮದುವೆ ಕೆಲಸ ಇದೆಯಲ್ಲ, ಹಾಗಾಗಿ ಒಂದು ಅಥವಾ ಎರಡು ದಿನ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಾದರೂ ಇವತ್ತೇ ಬಂದ್ಬಿಟ್ಟು ನಾಳೆ ಹೊರಡ್ತೀನಿ ಅಂತ ಅಂದರೆ ಗೊತ್ತಿಲ್ಲ. ಅವ್ರು ಬರೋದು ಬಂದು ತಲುಪೋದು ಸಂಜೆ ಆಗತ್ತೆ. ಅವ್ರಿಗೆ ಅಂತ ಸ್ಪೆಷಲ್ ಅಡುಗೆ ಇನ್ನೂ ಏನೂ ಮಾಡಿಲ್ಲ, ಮಾಡಬೇಕು ಸ್ವಲ್ಪ. ಅವರು ಬರೋಷ್ಟರಲ್ಲಿ ಜಾಮ್ ಮತ್ತು ಪಾಯಸನ ಮಾಡಿ ಇಡ್ತೀನಿ. ಆಮೇಲೆ ಬಂದಮೇಲೆ ನೋಡಬೇಕು ಏನೆಲ್ಲ ಅಡುಗೆ ಮಾಡೋದು ಅಂತ. ಪಾಯಸ ಮಾಡೋದಕ್ಕೆ ಅಂತ ಡ್ರೈ ಫ್ರೂಟ್ಸ್ನ ಹುರಿದು ಇಟ್ಕೊಂಡಿದ್ದೀನಿ. ಅಂದರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಸ್ವಲ್ಪ ಖರ್ಜೂರನ ಹಾಕಿದ್ದೀನಿ. ಮತ್ತು ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೈಲಾನ್ ಶಾವಿಗೆ ಬರುತ್ತಲ್ಲ, ಅದನ್ನ ಹಾಕಿದ್ದೀನಿ. ಈ ಶಾವಿಗೆಯಲ್ಲಿ ಪಾಯಸನ ಮಾಡಿದರೆ ನಾವು ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಪಾಯಸನ ಮಾಡಿರ್ತೀವಿ ಅದೇ ರೀತಿ ಇರುತ್ತೆ. ಇದನ್ನು ಬಿಸಿಯಾಗಿದ್ದಾಗ ತಿನ್ನೋದಕ್ಕಿಂತ ಕೋಲ್ಡ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಆದ್ದರಿಂದ ನಾನು ಸ್ವಲ್ಪ ಬೇಗನೆ ಮಾಡಿ ಇಡ್ತಾ ಇದ್ದೀನಿ. ಇದನ್ನು ಪಾಯಸ ಅಂತ ಹೇಳೋದಿಲ್ಲ, ಶೀರ್ ಕುರ್ಮಾ ಅಂತ ಹೇಳ್ತಾರೆ. ಇದು ಮುಸ್ಲಿಮ್ಸ್ ಅವರು ಈ ಹಬ್ಬಗಳಲ್ಲೆಲ್ಲ ಇದನ್ನು ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಶಾಮು, ಆರ್ಯ ಬರ್ತಿದ್ದಾನಲ್ಲ, ಖುಷಿ ನನಗೆ. ಹೋಮ್ವರ್ಕ್ ಬರ್ದಾಯ್ತಾ?
ಇಲ್ಲ,
ಯಾವಾಗ ಬರ್ದಾಗದು?
ಮೂರು ದಿನ ಬೇಕಲ್ಲ ಮ್ಯಾಥ್ಸ್ ಬರೀಕ್ಕೆ.
ಮ್ಯಾಥ್ಸ್ ಬರೆಯೋಕ್ಕೆ ಮೂರು ದಿನ ಬೇಕಾ?
ಒಂದೇ ಇರೋದು.
ಅದೊಂದೇ ಇತ್ತು, ಅದೊಂದು ಬರೆದ್ರೆ ಎಲ್ಲನೂ ಆಯ್ತಲ್ಲ. ಇವಾಗ ನಾನು ಬೀಟ್ರೂಟ್ ಜಾಮ್ ಮಾಡ್ತಾ ಇದ್ದೀನಿ. ಬೀಟ್ರೂಟ್ ಜಾಮ್ ಮಾಡೋದಕ್ಕೆ ಬೀಟ್ರೂಟ್ನ ಹಾಗೇ ಬೇಯಿಸ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಒಂದು ಪ್ಯಾನ್ಗೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಹಾಗೇ ಇದನ್ನ ಕುದಿಸ್ಬಿಟ್ಟು ಸ್ವೀಟ್ಗೆ ಬೇಕಾದಷ್ಟು ಸಕ್ಕರೆ, ಆಮೇಲೆ ಸ್ವಲ್ಪ ಅದರ ಸ್ಮೆಲ್ ಅಂದರೆ ಬೀಟ್ರೂಟ್ ಸ್ಮೆಲ್ ಒಂಥರ ಇರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ವೆನಿಲಾ ಎಸೆನ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಅದರ ನೀರಿನ ಅಂಶ ಹೋಗೋ ತನಕನೂ ಚೆನ್ನಾಗಿ ಅದನ್ನ ಕೈಯಾಡ್ತಾ ಇರಬೇಕು. ಇದು ಹೇಗೆ ಕನ್ಸಿಸ್ಟೆನ್ಸಿ ಇರಬೇಕು ಅಂತಂದರೆ ಚಮಚದಿಂದ ಹೀಗೆ ಕೆಳಗಡೆ ಬೀಳ್ಸುವಾಗ ಅದು ಬೀಳಬಾರ್ದು. ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಜಾಮ್ ಆಗಿದೆ ಅಂತ. ಇದಕ್ಕೆ ನೋಡಿ ಕಲರ್ ಹಾಕಬೇಕಾಗಿಲ್ಲ. ಮತ್ತು ಹೊರಗಡೆ ತಂದಿರೋ ಜಾಮ್ಗಿಂತನೂ ಇದು ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ತಿಂಗಳೆಲ್ಲ ಚೆನ್ನಾಗಿ ಇಡ್ಬೋದು. ಬ್ರೆಡ್ಡು, ದೋಸೆ, ಚಪಾತಿ ಇವಾಗ ಮಕ್ಕಳು ಮನೇಲಿ ಇರ್ತಾರಲ್ಲ, ಆವಾಗ ಇದನ್ನು ಆರಾಮಾಗಿ ಮಾಡಿ ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನನಗೂ ಕೂಡ ತುಂಬಾ ಇಷ್ಟ ಇದು. ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಕೂಡ ಇದನ್ನ ತಿನ್ಬೋದು.
ಸಂಜೆ ಆಗುವಾಗ ಅಣ್ಣನವರು ಕೂಡ ಬಂದರು. ಅವರು ಫಸ್ಟ್ ಟೈಮ್ ಇಲ್ಲಿಗೆ ನಾವಿರೋ ಕಡೆ ಬರ್ತಾ ಇರೋದು, ಆದ್ದರಿಂದ ಗೊತ್ತಾಗಲಿಕ್ಕಿಲ್ಲ ಅಂತ ಕರ್ಕೊಬರೋದಕ್ಕೆ ಅಂತ ಹೋಗಿದ್ವಿ. ಅವರು ಬೆಳಗ್ಗೆ ಹೊರಟು ಸಂಜೆ ಶಿವಮೊಗ್ಗ ಬಂದು ತಲುಪಿ ಮತ್ತೆ ಒಂದು ಗಂಟೆ ನಮ್ಮೂರಿಗೆ ಬಂದು ತಲುಪುವಾಗ ಆರು ಗಂಟೆ ಆಯಿತು. ಇದೇ ಫಸ್ಟ್ ಟೈಮು ಈ ಊರಿಗೆ ಬರ್ತಾ ಇರೋದು. ಮೊದಲು ತೀರ್ಥಹಳ್ಳಿಲಿ ಇದ್ದಾಗ ಕೂಡ ಕರೆದಿದ್ದೆ, ಆವಾಗ ಬರಲೇ ಇಲ್ಲ. ಆವಾಗ ಹೇಳ್ತಿದ್ದೆ, ನೀ ಬಂದಿದ್ದಿದ್ರೆ ಆ ಊರನ್ನು ಕೂಡ ನೋಡ್ಬೋದಿತ್ತು ಅಂತ. ಮತ್ತು ನಾವು ಇಲ್ಲಿಂದ ಕರ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗಿ ಡೇ ಟೈಮಲ್ಲಿ ಬಂದಿದ್ದಕ್ಕೆ ಅವ್ರಿಗೂ ಕೂಡ ಸುಸ್ತಾಗಿತ್ತು. ಮತ್ತು ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿಬಿಟ್ಟು ರಾತ್ರಿ ಅಡುಗೆ ಎಲ್ಲ ಮಾಡಿದೆ. ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿಬಿಟ್ಟು ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಣ್ಣ ನಮಗೆ ಇನ್ವಿಟೇಷನ್ ಕಾರ್ಡ್ ಕೊಡಬೇಕಲ್ಲ, ಅದಕ್ಕೆ ರೆಡಿ ಮಾಡಿ ಇಟ್ಕೊತಾ ಇದ್ದಾನೆ. ನಿಮಗೆ ಇಲ್ಲಿ ಫಸ್ಟು ಕಾರ್ಡನ್ನ ಕೊಟ್ಬಿಡ್ತೀನಿ, ಆಮೇಲೆ ಹೋಗಿ ಊರಲ್ಲಿ ಹೋಗಿ ಕರೆದು ಬರೋಣ ಅಂತ ಹೇಳ್ದ. ವಿಳ್ಯ ಕೊಡೋದು ಅಂತ ಕೊಡ್ತಾರೆ ನಮ್ಮಲ್ಲಿ. ಇನ್ವಿಟೇಷನ್ ಕಾರ್ಡ್ ಕೊಡುವಾಗ ತುಂಬ ಹತ್ತಿರದವ್ರು ಇರ್ತಾರಲ್ಲ, ಅವರಿಗೆ ಒಂದು ತಟ್ಟೆ ಮೇಲೆ ಎಲೆ ಅಡಿಕೆ ಮತ್ತು ಮದುವೆ ಇನ್ವಿಟೇಷನ್ ಕಾರ್ಡನ್ನ ಇಟ್ಬಿಟ್ಟು ಅವರನ್ನು ಮದುವೆ ಕರೆಯೋದು.
ಓ ತಟ್ಟೆ ಬೇಕಲ್ಲ.
ಇವಾಗ ನಮಗೆ ಕೊಡೋದಕ್ಕೆ ಅಂತ ಇಬ್ಬರು ರೆಡಿ ಮಾಡ್ತಾ ಇದ್ದಾರೆ.
ನೀಗ ಅತ್ತೆ ಮದುವೆಗೆ ನೀ ಕರಿಯಕ್ಕು
ನಿಲ್ಸಿತ್ ಎಂತ ಮಾಡ್ತಿದ್ಯಪ್ಪ?
ಬರ ಚೋಟು, ಬಾಯ್ ಬಾಯ್.
ಅಲ್ಲ, ಅತ್ತೆ ಅತ್ತೆ ಮದುವೆಗೆ ನೀನ್ ಕರಿಯಕ್ಕು, ಮಾಮನ ಅತ್ತೆನಲ್ಲ ಭಾವನಲ್ಲ.
ಮಾಡ್ತಾ
ಅಷ್ಟಂಟು ಕೊಡಿ ಕೊಡಿ,
ಬೋ ನೀನ್ ಸಹ
ಫೋನ್ ಬಿಡಪ್ಪ ಫಸ್ಟ್.
ಇರಲಿ.
ಹಿಡ್ಕಡೆ ಓದ್ತಿದ್ದಲ್ಲ.
ಗೊತ್ತಿದೆ ಆಮೇಲೆ
ಹಾಂ, ಒಂದಿಲ್ಲಿ ಎಷ್ಟು ಲಾಕತ್ತಿದೆ? ಇದಿಲ್ಲ ಇದು.
ಎಂತ ಮಾಡೋದು ಎಂತ ಮಾಡೋದು ಆರ್ಯ?
ಆಟಾಡ್ದು.
ಸಾಕು.
ತಂಗಿದ ಮದುವೆ ಮೇ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಬರಬೇಕು, ದಿನ ಒಂದಾಗಿ ಬರ್ಬೇಕು. ಮತ್ತೆ ಬನ್ನಿ.
ಊರಿಗೆ ಬಂದು ಅತ್ತೆ ಮಾವಂಗೆ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಮಧ್ಯಾಹ್ನದ ಊಟನ ಮುಗಿಸಿ ಇವಾಗ ಮತ್ತೆ ಹೊರಟಿದ್ದೀವಿ. ಬೇರೆ ಕಡೆನೂ ಕಾರ್ಡೆಲ್ಲ ಕೊಡೋದಿತ್ತು, ಮತ್ತು ಅಣ್ಣನವರು ಕೂಡ ನೈಟು ಊರಿಗೆ ಹೊರಡೋದಿತ್ತು. ಹಾಗಾಗಿ ಬೇಗ ಬೇಗ ಎಲ್ಲ ಕಡೆನೂ ಹೋಗಿ ಮತ್ತೆ ನಾವು ರಿಟರ್ನ್ ನಮ್ಮ ಮನೆಗೆ ಬಂದ್ವಿ.
ಹುಷಾರಿಂದ ಹೋಗ.
ಹಾಯ್, ಇವತ್ತು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಣ್ಣನವರು ನಿನ್ನೆ ಹೋದರು, ಮತ್ತು ಸ್ವಲ್ಪ ಸ್ವಲ್ಪ ಅಷ್ಟೇ ವೀಡಿಯೋಸ್ನ ಮಾಡ್ಕೊಂಡಿದ್ದು, ನೀವು ನೋಡಿದ್ರಲ್ಲ. ಮತ್ತು ಬಂದು ಅರ್ಜೆಂಟಲ್ಲಿ ಅವರಿಗೆ ಬೇರೆ ಕಡೆ ಬೇರೆ ಹೋಗೋಕ್ಕಿತ್ತು ಕಾರ್ಡ್ ಕೊಡೋದಕ್ಕೆ ಅಂತ, ಹಾಗಾಗಿ ಒಂದೇ ದಿನದಲ್ಲಿ ಇದ್ದು ಮತ್ತೆ ಮನೆಗೆಲ್ಲ ಹೋಗಿ ಬಂದ್ವಿ. ಇವತ್ತು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತೊಂದು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ ನಾನು. ಏನಂತ ಅಂದರೆ, ಒಂದು ವಿಡಿಯೋದಲ್ಲಿ ನೋಡಿದ್ದೆ, ತುಪ್ಪನ ಕುಕ್ಕರಲ್ಲಿ ಮಾಡೋದು. ಅದು ಈಗ ನಾವು ಬೇರೆ ಎಲ್ಲ ಮಿಕ್ಸಿಗೆ ಹಾಕಿ ಅದನ್ನು ಬೆಣ್ಣೆ ತೆಗೆದು ಕಡ್ದು ಆಮೇಲೆ ತುಪ್ಪನ ಮಾಡ್ತೀವಲ್ಲ, ಇದು ಡೈರೆಕ್ಟು ಕುಕ್ಕರಿಗೆ ಹಾಕಿಬಿಟ್ಟು ಎರಡು ವಿಷಲ್ ಹೊಡೆಸಿದ್ರೆ ತುಪ್ಪ ಆಗುತ್ತಂತೆ. ನೋಡೋಣ, ಇವಾಗ ಮಾಡಬೇಕು. ಹಾಗೆ ನಿಮಗೂ ಕೂಡ ತೋರಿಸ್ತೀನಿ, ಸಕ್ಸಸ್ ಆಗುತ್ತೋ ಫೇಲ್ ಆಗುತ್ತೋ ನೋಡೋಣ.
ಅಮ್ಮ, ನಿನ್ನ ಶೂ ಬೇರೆ ಬಾಕ್ಸಲ್ಲಿ ಇಡ್ತೀರಾ?
ಹ್ಞೂ ಶೂ ಬಾಕ್ಸಲ್ಲಿ ಏನು ಇಡ್ಬೇಕೀಗ? ಅದನ್ನ ಇಡ್ಬೇಕಾ?
ಹೌದು.
ಅದಕ್ಕೆ ಆ ಬಾಕ್ಸು.
ಪ್ಲೀಸ್ ಪ್ಲೀಸ್ ಪ್ಲೀಸ್.
ಆಯ್ತಾಯ್ತು ಆಯಿತು.
ಯಾವ ಬಾಕ್ಸಲ್ಲಿ ಇಡ್ತೀರಾ ನನ್ನ ಶೂ?
ಬಾಕ್ಸ್ ಇಲ್ಲ, ಹಾಗೆ ಇಡ್ತೀನಿ. ಅದ್ರ ಒಳಗಡೆ ಇಡ್ಬೋದಲ್ಲ ಕಬೋರ್ಡಲ್ಲಿ. ಅದಕ್ಕೆ ಯಾರಾದರೂ ಬಾಕ್ಸ್ ಹಾಕಿ ಇಡ್ತಾರೆ, ಅದಕ್ಕೆ ಬಾಕ್ಸ್ ಬೇಕಾ?
ಹ್ಞೂ ಹಾಂ, ನಂಗೆ ಬೇಕು. ಎಂತಾಯ್ತು?
ಹ್ಞೂ, ಎಲ್ಲಿ ಇಡ್ತೀಯಾ? ಎಲ್ಲ ಶೂ ತುಂಬ ಹೋಗಿದೆ, ಅದರಲ್ಲಿ ಇವನು ಇಡ್ತಾನಂತೆ.
ಇತ್ತೆ ಎಂತಾಯ್ತು?
ಕ್ಲೋಸ್ ಮಾಡೋಕ್ಕಾಗತ್ತಾ ಅದನ್ನ? ಹಿಂಗೆ ಇಡ್ಬೋದು ತಾನೆ?
ಹಾಂ
ನನಗೆ ಹೊಡಿಯೋದು ಅದರಲ್ಲಿ?
ಹಾಂ ಅಮ್ಮ ಒಂದೊಂದು ಸತಿ ಹೊಡೆದಿದ್ದೀರ ನಂಗೆ ಇದರಲ್ಲಿ. ಹೋಗಿ
ಹೊಡಿಬೇಡಿ.
ಹೋಗಿ, ಈಗ ನನ್ನ ಮಾತು ಕೇಳಲ್ಲ ಅದಕ್ಕೆ ಹೋಗಿ.
ಹೊಡಿತೀರಾ? ನೀನು ಟೀಚರ ಇವಾಗ ನನಗೆ?
ಹಾಂ ಅಲ್ಲ, ನನ್ನ ಸಾರು
ನೀನು ಟೀಚರ ನನಗೆ ಪನಿಷ್ಮೆಂಟ್ ಕೊಡ್ತೀಯಾ? ಸೋರಾ ನೀನು? ಏನು ಬರ್ದಿಲ್ಲ ಅಮ್ಮ?
ಹಿಂಗಿಟ್ರೆ ಹಾಳಾಗಲ್ಲಲ್ಲ?
ಇಲ್ಲ, ಹಾಳಾಗಲ್ಲ.
ಇಲ್ಲ ನೋಡಿ.
ಹ್ಞೂ, ಒಟ್ಟಿನಲ್ಲಿ ಈಗ ಬಾಕ್ಸಲ್ಲಿ ಇಡ್ಬೇಕು ನೀನು ಅಷ್ಟೇ ಅಲ್ಲ?
ಹಾಂ ಆಯ್ತಲ್ಲ.
ಇಡು. ಆಯಿತು, ಸರಿ ಇಡು.
ಅಮ್ಮ, ಹಿಂಗಿಟ್ರೆ ಹಾಳಾಗಲ್ಲಲ್ಲ?
ಹ್ಞೂ, ಹಾಳಾಗಲ್ಲ.
ಇಲ್ಲ ನೋಡಿ, ಹಿಂಗೆ ಇಲ್ಲ,
ಹ್ಞೂ, ಹಾಳಾಗಲ್ಲ. ಹ್ಞೂ,
ಮೇಲಿಡ್ಲ ಬೇಡಲ್ಲ,
ಎಲ್ಲಿಡ್ತೀಯ? ಹ್ಞೂ, ಮೇಲೆ ಇಡು. ಹಂಗಿಡೋದಾ? ಸರಿ ಇದೆಯಾ? ಅಲ್ಲಿರ್ಬೇಕಲ್ಲ ಅದು?
ಬೀಳಲ್ಲ ನಿಜ.
ಇಲ್ಲ, ಬೀಳಲ್ಲ, ನಿಜ.
ಬಾಯ್.
ಬಾಯ್.
ಟ್ಯಾಂಕ್ ಕೊಡಿ.
ಹಾಂ,
ನೋಡಿ, ಮುಟ್ಟು ನೋಡಿ, ಇಲ್ಲಿ ನೋಡಿ,
ಕ್ಲೋಸ್ ಮಾಡೋದನ್ನ, ಕರೆಂಟ್ ಇಲ್ಲ ಹೋಗಿದೆ.
ಜಾಸ್ತಿ ಇದೆ.
ಇದರಲ್ಲಿ ಇರೋದಿಷ್ಟು, ಅದನ್ನು ಕುಡಿಯೋದು. ಎಂತಕ್ಕೆ ಫ್ರಿಜ್ ಒಳಗೆ ಕೂತ್ಕೊತೀಯಾ?
ಹಾಂ, ನನ್ನ ವಯಸ್ಸು ಮನುಷ್ಯ
ಕಂದ, ಫ್ರಿಜ್ ಒಳಗೆ ಎಂತ ಮಾಡೋದು? ಶೆಕೆಪು.
ಕೂತ್ಕೊಳ್ಳೋದು ಶೆಕೆ ಅಲ್ಲ, ಕೂತ್ಕೊಳ್ಳೋದು ಹಂಗೆ ಮನುಷ್ಯರೆಲ್ಲ. ಆಯಿತು.
ಆಯಿತಾ?
ಹ್ಞೂ
ಚಲೋ.
ಬಿಡಿ.
ಇಲ್ಲಿ ನೋಡಿ, ಇಷ್ಟಿದೆ. ಕೆನೆ ತೆಗೆದು ಇಡ್ತೀನಿ. ಇದೊಂದು ಹದಿನೈದು ದಿನಕ್ಕೆ ಇಷ್ಟು ಕೆನೆ ಬರುತ್ತೆ. ನೋಡೋಣ ಇವಾಗ ತುಪ್ಪ ಆಗುತ್ತೋ ಅಥವಾ ಹಾಳಾಗುತ್ತೋ ಇಷ್ಟು ಕೆನೆ ನೋಡಬೇಕು. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಇದನ್ನು ಹಾಕೊತೀನಿ. ಕೆನೆ ಇದೆಲ್ಲ ಕೆನೆನ ಹಾಕ್ಕೊಂಡ್ಮೇಲೆ ಒಂದು ಚಮಚದಷ್ಟು ಗೋಧಿ ಹಿಟ್ಟು ಹಾಕ್ಬೇಕಂತೆ. ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಹಾಕಬೇಕು ಅಂತ ಹೇಳಿದರು. ಇದರಲ್ಲೇ ಸ್ವಲ್ಪ ನೀರಿನ ಅಂಶ ಇದೆ, ಸಾಕು ಅಂದ್ಕೊತೀನಿ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಲಿಡ್ಡನ್ನ ಕ್ಲೋಸ್ ಮಾಡಿಬಿಟ್ಟು ವಿಷಲ್ ಹಾಕಿ ಎರಡು ವಿಷಲ್ ಕೂಗಿಸ್ಕೋಬೇಕಂತೆ. ಎರಡು ವಿಷಲ್ ಕೂಗಿಸ್ಕೊಂಡು ಏನಾಗುತ್ತೋ ನೋಡೋಣ. ಇಲ್ಲೆಲ್ಲ ಸಿಡಿದ್ರೆ ಮತ್ತೆ ಕ್ಲೀನ್ ಮಾಡೋಳು ನಾನೇ, ಸಿಡಿದೇ ಇದ್ದರೆ ಸಾಕು. ಸಾರಿಗೆ ಕುಚ್ಚು ಬೇರೆ ಹಾಕ್ತಾಯಿದ್ದೀನಿ. ಒಂದು ಸಾರಿ ಆಯಿತು, ಇನ್ನೂ ಒಂದು ಎರಡು ಮೂರು ಸಾರಿಗೆ ಹಾಕಬೇಕು, ನಾನೇ ಹಾಕೋಣ ಅಂತ. ಇಲ್ಲಿ ನೂಲೆಲ್ಲ ಹಾಗೆ ತೆಗೆದಿಟ್ಟು ಹಾಗೆ ಇದೆ, ಹಾಕ್ಬೋದು. ಇವತ್ತೊಂದು ಸ್ಯಾರಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮದುವೆಗೆ ದಿನ ಹತ್ತಿರ ಆಗ್ತಾ ಇದೆ, ನಮ್ಮದೇನು ಇನ್ನೂ ಪ್ರಿಪ್ರೇಷನ್ನೇ ಮುಗ್ದಿಲ್ಲ. ಎಲ್ಲಾನು ಮಾಡ್ಕೊಂಡಿದ್ದೀನಿ ಅಂತ ಗೊತ್ತಾ. ಸಾರಿ ಬ್ಲೌಸ್ ಹೊಲಿಯೋಕೆ ಕೊಟ್ಟಿದ್ದೀನಿ. ಆ ಸಾರಿ ಬ್ಲೌಸು ಬೇಗ ಸಿಗುತ್ತೋ ಇಲ್ಲೋ ಅನ್ನೋದೇ ಚಿಂತೆ ಆಗಿದೆ ಈಗ. ಸಾರಿ ಬ್ಲೌಸ್ನ ಬೇಗ ಕೊಡೋದಿಲ್ಲ, ಹೇಳಿದ್ದೀನಿ, ನಾಳೆ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹೋಗಿ ತೊಗೊಬರ್ಬೇಕು. ಕುಚ್ಚು ಹಾಕಿರೋದನ್ನ ತೋರಿಸ್ತೀನಿ ನೋಡಿ. ನಾನು ಕುಚ್ಚು ಹಾಕಿರೋದು ಸ್ವಲ್ಪ ದೊಡ್ಡದೇ ಹಾಕಿದ್ದೀನಿ, ಇಷ್ಟು ದೊಡ್ಡದು ಹಾಕಲ್ಲ, ಬೇಬಿ ಕುಚ್ಚು ಹಾಕ್ತಾರೆ. ನಾನು ಸ್ವಲ್ಪ ದೊಡ್ಡದೇ ಹಾಕಿದ್ದೀನಿ. ಚೆನ್ನಾಗಿ ಹಾಕಿದ್ದೀನಾ? ಇಲ್ಲ ಸ್ವಲ್ಪ ಕಟ್ ಮಾಡಬೇಕು, ಕಟ್ ಮಾಡಿಲ್ಲ ಇನ್ನೂ. ಕೆಲವೊಂದು ಉದ್ದಾಗಿದೆ, ಕೆಲವೊಂದು ಸಣ್ಣದಾಗಿದೆ. ಸ್ವಲ್ಪ ಸಣ್ಣದು ಮೀಡಿಯಮ್ ಸೈಜಿಗೆ ಎಲ್ಲದನ್ನು ಕಟ್ ಮಾಡಬೇಕು. ನಿನ್ನೆ ಒಂದು ಸ್ಯಾರಿನ ಮುಗಿಸಿದ್ದೀನಿ, ಇವತ್ತೊಂದು ಸ್ಯಾರಿದು ಮುಗಿಸ್ಬೇಕು. ಚೆನ್ನಾಗಿ ಮಾಡಿದ್ದೀನಾ? ಕಮೆಂಟ್ ಮಾಡಿ ಆಯಿತಾ. ಅದಕ್ಕೆ ಬೀಡ್ಸ್ ಎಲ್ಲ ಹಾಕ್ತಾರೆ, ಬೇರೆ ಸೀರೆದು ಬೀಡ್ಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇಷ್ಟೇ ಹಾಕಿರೋದು, ಕಟ್ ಮಾಡಬೇಕು. ಇದೇನು ಒಂದೊಂದು ಒಂದೊಂದು ಥರ ಇದೆ ಅಂತ ಅಂದ್ಕೋಬೇಡಿ, ಕರೆಕ್ಟ್ ಇದೆ. ಕೆಲವೊಂದು ಸ್ವಲ್ಪ ಉದ್ದ ಆಗಿದೆ, ಅದೆಲ್ಲ ನೋಡಿ ಎಕ್ಸ್ಟ್ರಾ ಥ್ರೆಡ್ಡೆಲ್ಲ ಇರುತ್ತಲ್ಲ ಅದನ್ನೆಲ್ಲ ನೋಡಿ ಕಟ್ ಮಾಡಿಬಿಟ್ಟು ರೆಡಿ ಮಾಡಿ ಇಡಬೇಕು. ಅಷ್ಟರಲ್ಲಿ ನಮ್ಮದು ತುಪ್ಪ ಆಗಲಿ, ನಾನೀಗ ಕಟ್ ಮಾಡ್ತೀನಿ. ಇಟ್ಟಿದೆ ಕತ್ತರಿ, ಒಂದೊಂದು ಒಂದೊಂದು ಕಡೆ ಆಗಿರುತ್ತೆ ಅಂತ. ಇಲ್ಲಿಟ್ಟರೆ ನೂಲುಂಡೆನೆಲ್ಲ ನಂಬಬೇಕು, ಹಿಂಗೆ ಹಿಂಗೆ ಓಡಿಸಿ ನೂಲೆಲ್ಲ ಒಂದು ಕಡೆ ಬಿದ್ದೋಗಿದೆ, ಎಲ್ಲ ತೆಗೆದಿಡಬೇಕು. ಮಕ್ಕಳಿಗಿಂತ ಕಾಟ ಅದ್ರದ್ದು. ವಿಷಲ್ ಆಗಕ್ಕೆ ಬಂದಿದೆ, ನೋಡಬೇಕು. ಎಲ್ಲಾದ್ರೂ ಹಾರ್ತೋ ನನ್ನ ಅಡುಗೆ ಮನೆ ಪೂರ್ತಿ ಇವತ್ತು ಕ್ಲೀನ್ ಮಾಡಬೇಕಾಗತ್ತೆ. ನಾನು ತೋರಿಸ್ತೀನಿ ನೋಡ್ಬೇಕು.
ರೈಸ್ ಕುಕ್ಕರಲ್ಲಿ ತುಪ್ಪ ಮಾಡುವ ವಿಧಾನ. ವಿಷಲಾಗಕ್ಕೆ ನೋಡ್ತಿದ್ದೆ, ಎಲ್ಲಾದರೂ ಹಾರಿಬಿಟ್ರೆ ಗೋವಿಂದ. ಇನ್ನೂ ಅಡುಗೆ ಆಗಿಲ್ಲ ಆಯಿತಾ, ಫಸ್ಟ್ ಇದನ್ನು ಮಾಡಿಬಿಡೋಣ ಅಂತ ಮಾಡ್ಕೊಂಡು ಕೂತಿದ್ದೀನಿ. ದೇವ್ರೇ, ತುಪ್ಪ ಆಗದೇ ಇದ್ದರೂ ಪರವಾಗಿಲ್ಲ, ಇದೆಲ್ಲ ಗಲೀಜಾಗದೇ ಇದ್ದರೆ ಸಾಕು. ಇಲ್ಲಿ ನೋಡಿ ನೋಡಿ, ಇದಾಗೋದಕ್ಕಿರೋ ಕೆಲಸನ ನಾನೇನೋ ಮಾಡೋಕ್ಕೋಗಿ ಈ ರೀತಿ ಆಗಿಬಿಟ್ರೆ ಏನು ಕತೆ. ಇದು ವೇಸ್ಟ್ ಅಂತ ಅನಿಸುತ್ತೆ ನನಗೆ. ನೋಡಿ ಮೇಲೆಲ್ಲ ಬಂದಿದೆ, ಇಷ್ಟು ತುಪ್ಪ ವೇಸ್ಟ್ ಆಯಿತಾ. ಸುಮ್ಮನೆ ತ ಹಾಗೆ ಕಾಯಿಸಿದರೆ, ನಾರ್ಮಲಾಗಿ ಹೇಗೆ ಕಾಯಿಸ್ತಾರೆ ಹಾಗೆ ಕಾಯಿಸಿದ್ರೆ ಆಗ್ತಿತ್ತು ಅಂತ ಅನ್ನಿಸ್ತಿದೆ. ಕತೆ ಉಂಟು ಇವಾಗ, ಸುಮ್ಮನೆ ಎರಡೆರಡು ಕೆಲ್ಸಕ್ಕೆ ಮಾಡಿಕೊಂಡೆ ಅಂತ ಅನ್ನಿಸ್ತಿದೆ. ನೋಡಿ, ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಗಿ ಇಲ್ಲಿ ಯಾವ ಥರ ಇದೆಲ್ಲ ಚೆಲ್ಲಿ ಇವಾಗ ಓಪನ್ ಮಾಡಿ ನೋಡೋಣ. ವಾ, ತುಪ್ಪ ಆಗಿದೆ, ಸುಮ್ಮನೆ ಎಲ್ಲ ತುಪ್ಪ ಆಗಿಬಿಟ್ಟಿದೆ. ಇದು ತುಪ್ಪನಾ? ಇದನ್ನು ಮತ್ತೆ ಕುದಿಸ್ಬೇಕು, ಅವಾಗ ಸರಿ ಆಗ್ಬೋದು. ಇದು ನಿಜ ಹೇಳ್ತೀನಿ, ಸುಮ್ಮನೆ ವೇಸ್ಟ್ ಹಿಂಗೆಲ್ಲ ಮಾಡೋದು. ಇನ್ನೊಂದು ಸಲ ಕುದಿಸೋಣ. ಇದು ಕುಕ್ಕರಲ್ಲಿ ಆಗೋ ಕೆಲಸ ಅಲ್ಲ, ದಯವಿಟ್ಟು ಯಾರು ಕೂಡ ಈ ರೀತಿ ನಂತರ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಆಗಲ್ಲ ಇದು. ಇದು ಯಾರಿಗೆ ಬೇಕು ಎರಡೆರಡು ಕೆಲಸ? ಸುಮ್ಮನೆ ರುಬ್ಬಿಟ್ಟು ಬೆಣ್ಣೆ ಮಾಡಿ ಮಾಡಿದಿದ್ರೆ ಚೆನ್ನಾಗಿರೋದು. ಇವಾಗ ಇದಾಗಕ್ಕೆ ಎಷ್ಟೊತ್ತು ಬೇಕು ಗೊತ್ತಾ? ನೋಡಿ, ಅರ್ಧ ಗಂಟೆ ಮೇಲಾಯಿತು ನಾನು ಕುದಿಯೋಕ್ಕಿಟ್ಟು, ಇನ್ನೂ ಹಿಂಗಿದೆ. ಇದ್ರ ಬದಲು ಹಿಂದಿನ ಕಾಲದಲ್ಲಿ ಯಾಕೆ ಹಾಗೆಲ್ಲ ಪ್ರೊಸೀಜರ್ ಇರ್ತಿತ್ತು ಹೇಳಿ, ಎಷ್ಟು ಈಸಿಯಾಗಿ ಆಗೋದಾಗಿದ್ರೆ. ಎಲ್ಲ ಹಾಳಾಯಿತು. ಇದನ್ನು ಒಂದು ಹಾಗೆ ನೋಡೋಣ, ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ತೀನಿ, ತುಪ್ಪ ಆಗುತ್ತೋ ಏನಾಗುತ್ತೋ ನೋಡೋಣ. ನೋಡಿ, ಇಷ್ಟು ಕಾಯಿಸಿದ ಮೇಲೆ ತುಪ್ಪ ಬಂತು ಆಯಿತಾ. ಈ ಸುಮ್ಮನೆ ಈ ಪಾತ್ರೆನ ಯಾರು ತೊಳೆಯೋದು ಇವಾಗ, ನಾನೇ ತೊಳಿಬೇಕು. ಅದಕ್ಕೆ ಇಂಥವನ್ನೆಲ್ಲ ಯಾರೂ ಕೂಡ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಮೊದಲೆಲ್ಲ ತುಪ್ಪ ಕಾಯಿಸಿದಾಗ ಸ್ವಲ್ಪ ಜಾಸ್ತಿ ಸಿಗೋದು ತುಪ್ಪ, ಇದು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಂದ್ಕೊತೀನಿ. ಆ ವೇಸ್ಟ್ ಆಗೋದು ಹೋಗಲಿ, ಪಾತ್ರೆನ ತೊಳಿಬೇಕಲ್ಲ ಸುಮ್ಮನೆ ಆತ. ಹದಿನೈದು ದಿನದ ಯಾರು ಬಿಸಾಡೋದು ಅಂತ ಹೇಳ್ಬಿಟ್ಟು ಹಿಂಗೆ ಕಾಯಿಸ್ತಾ ಇಟ್ಟೆ. ಅದು ನೋಡಿದ್ರೆ ಹಿಂಗೆ ಆಗ್ತಿದೆ. ಪರವಾಗಿಲ್ಲ, ಏನು ಮಾಡೋದು, ಕೆಲವೊಂದು ಸಲ ಹೀಗೆಲ್ಲ ಆಗತ್ತೆ, it's okay.
ಕಟ್ಟು
ಕಂದ, ಇವತ್ತು ತುಪ್ಪ ಮಾಡಿದ್ದು ಏನಾಯ್ತವ?
ಎಂತ ಆಯ್ತಲ್ಲ, ಆಮೇಲೆ ಹುಚ್ಚಕ್ಕಂಗೆ ಎಂತಾಗಿದಮ್ಮ?
ಹ್ಞೂ, ಅದು ಸರಿ ಆಗಲಿಲ್ಲ. ನಿಂಗೆ ಪುಸ್ಸಿ ಕೊಟ್ಟಿದ್ದು ಖುಷಿ ಆಯ್ತಲ್ಲ?
ಹ್ಞೂ
ನೀನು ತಿನ್ನಕ್ಕಿಲ್ಲ ಅಂದರೂ ಪರವಾಗಿಲ್ಲ ಅಲ್ಲ, ಪುಸ್ಸಿಗೆ ಮಾತ್ರ ಕೊಡ್ತೀಯ ಅಲ್ಲ?
ಆಯ್ತು.
ಹಾಂ, ಹೌದಾ? ತುಪ್ಪ ಮಾಡಿದ್ದು ಫ್ಲಾಪ್ ಆಯಿತು. ಏನು ಅದರಲ್ಲಿ ತುಪ್ಪನೇ ಬರಲಿಲ್ಲ, ಒಂದು ಸ್ವಲ್ಪ ಬಂತು, ವೇಸ್ಟ್ ಆಯಿತು ಒಂದು ಅರ್ಧಕ್ಕರ್ಧ.
ಹಂಗಂದ್ರೆ ನನ್ನ ಜೊತೆ ಹೋಮ್ವರ್ಕ್ ಬರೀತೀರಾ?
ಇವನು ವಿಡಿಯೋ ಎಂಡ್ ಮಾಡೋದಕ್ಕೆ ಹೇಳಿದರೆ ನಾನು ಇವನು ಹೋಮ್ವರ್ಕ್ ಬರೀಬೇಕಂತೆ.
ಹೋಮ್ವರ್ಕ್ ಬರೆಯೋದಲ್ಲ ನನ್ನ ಜೊತೆ.
ನಾ ಬರೆಯೋದು ಬೇಡ, ನಿನ್ನ ಜೊತೆ ಇರಬೇಕು. ಹ್ಞೂ
ಹೋಮ್ವರ್ಕ್ ಬರೆಯುವಾಗ ಅವಾಗೆಲ್ಲ ಇರ್ತಿದ್ರಿ. ಹಾಂ, ಹೋಮ ಹೋಮ್ವರ್ಕ್ ಬರೆಯುವಾಗ ಯಾರು ಕೂರ್ಬೇಕು, ಗಲಾಟೆ ಮಾಡಬಾರ್ದು ಅಂತ.
ಈಗ ರಜೆ ಅಲ್ಲ, ಈ ಗಲಾಟೆ ಮಾಡಲ್ಲ, ಅದಕ್ಕೆ ನಾ ಕುತ್ಕೊಳ್ಳಲ್ಲ. ನನ್ನ ಮಗ ಗುಡ್ ಬಾಯ್.
ಪ್ಲೀಸ್.
ಆಯಿತು, ಕುತ್ಕೊತೀನಿ. ಹ್ಞೂ ಇವಾಗ ಇವತ್ತಿನ ವಿಡಿಯೋನ ಎಂಡ್ ಮಾಡು. ತುಪ್ಪ ಮಾಡಿ ಚೆನ್ನಾಗಾಗಿಲ್ಲ, ಹಾಗೆಲ್ಲ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಹಾಂ, ತುಪ್ಪ ಹೋಗಿ ಬೆಕ್ಕಿಗೆ ತುಪ್ಪ ಆಯಿತು, ಅರ್ಧಕ್ಕರ್ಧ ಬೆಕ್ಕಿ ತಿನ್ನೋದಕ್ಕಾಯಿತು. ಇನ್ನು ಮುಂದೆ ಹಂಗೆ ಮಾಡೋದಕ್ಕೆ ಹೋಗಲ್ಲ ನಾನು.
ಕೆಲಸ ಕೆಲಸ ಮಾಡಿ
ಹಾಂ, ಕೆಲಸ ಮಾಡಿ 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 ಹಾಂ ಹಾಳು ಮಾಡಿದ್ದು.
ಹಾಳು ಹಾಳು. ಹತ್ತನೇ ಕ್ಲಾಸ್ ಆದ್ಮೇಲೆ ಎತ್ಕೊಳಕ್ಕಾಗತ್ತ ಮಂಗೆ ಅವಾಗ?
ನೀನನ್ನ ಅವಾಗ ಎತ್ಕೊಳಕ್ಕಾಗಲ್ಲ, ಅದಕ್ಕೆ ಇವಾಗ ಎತ್ಕೊಂತಿರೋದು.
ಹಾಂ, ಆಗತ್ತೆ. ಅಜ್ಜಿ ಅವರೆಲ್ಲ ಎತ್ಬೋದು ಕೆಲವ್ರನ್ನ, ಸಣ್ಣವ್ರನ್ನ ಆಯ್ತಾ.
ನಿನ್ನ ನೀನು ಟೆಂತಿಗೆ ಹೋಗೋ ದೊಡ್ಡವನಾಗಿರ್ತೀಯ, ಅವಾಗ ನಿನ್ನನ್ನು ಎತ್ತಕ್ಕಾಗತ್ತಾ ನನಗೆ?
ಹಾಂ, ಭೂತ ಆದ್ಮೇಲೆ ಇನ್ನೂ ದೊಡ್ಡಕ್ಕಾಗ್ಬಿಡ್ತಾರೆ.
ಹ್ಞೂ ಅದಕ್ಕೆ ಇವಾಗ ಎತ್ಕೊಳ್ಳೋದು ದೊಡ್ಡ ಎಂತಪ್ಪು
ಸ ಇಲ್ಲಾಡಿ ಸತ್ತೋದ್ಮೇಲೆ ಸ್ಕೆಲಿಟನ್ ಆಗಿಬಿಡ್ತಾರಲ್ಲ, ಅದು ಹೆಂಗಾಗತ್ತೆ?
ಬಾಡಿಲಿ ಇದು ಇದೆಲ್ಲ ಸ್ಕಿನ್ನೆಲ್ಲ ಇರುತ್ತಲ್ಲ, ಅದೆಲ್ಲ ಕರಗಿ ಹೋಗುತ್ತೆ, ಅವಾಗ ಸ್ಕೆಲಿಟನ್ ಆಗೋದು.
ಹಾಂ, ಹೆಂಗೆ ಕರ್ಗೋಗೋದದು?
ಬಾಡಿಲಿ ಈಗ ಜೀವ ಇಲ್ಲ ಅಲ್ಲ, ಜೀವ ಇಲ್ಲ ಅಂದರೆ ಬಾಡಿಲಿ ಏನೂ ವರ್ಕ್ ಆಗಲ್ಲ, ಅವಾಗೆಲ್ಲ ಕರಗ್ತಾ ಬರುತ್ತೆ.
ಹಾಂ, ಬ್ರೈನ್ ಹಂಗೆ ಇರೋದು ಬೇಕಾದ್ರೆ ಕರ್ಗಲ್ಲ ಅದು.
ಹ್ಞೂ ಎಲ್ಲನೂ ಕರಗುತ್ತೆ, ಬರೀ ಮೂಳೆ ಮಾತ್ರ ಉಳ್ಕೊಳ್ಳುತ್ತೆ. ಆಯಿತು, ಈಗ ದೊಡ್ಡವನಾಗ್ಬಿಡ್ತಾನೆ ಅಂತ ನಾನು ಎತ್ಕೊಂಡಿದ್ದು, ಅದಕ್ಕೆ ಅದಕ್ಕೆ ಇಷ್ಟೆಲ್ಲ ಮಾತು ಬಂತು. ಬಿಡು ಬಿಡು ಬಿಡು, ಸಾಕು, ಎಂಡ್ ಮಾಡೋಣ ವಿಡಿಯೋನ, ಎಂಡ್ ಮಾಡೋಣ ಕಂದ.
ಎಂತ ಆಗ್ತೀರಾ? ಹ್ಞೂ
ಹಾಂ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ
ಇವತ್ತಿನ ಈ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಕಮೆಂಟಲ್ಲಿ ವ್ಯೂಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟಲ್ಲಿ ಲೈಕ್ ಅಂತ ಬರೀರಿ.
ಹಾಂ ಈ ವಿಡಿಯೋ ಇಷ್ಟ ಆಗಿದ್ದರೆ ಹಾಂ ಲೈ ಹ್ಞೂ ಹ್ಞೂ ಸಬ್ಸ್ಕ್ರೈಬ್ ಹಾಂ ಅದನ್ನು ಮಾಡಿ. ಹ್ಞೂ ಹ್ಞೂ ಲೈಕ್ ಅಂತ ಬರಿಬೇಕಾ?
ಹಾಂ, ಬರಿಬೋದು.
ಯಾರನ್ನ? ನೀನೇನು ಲೈಕ್ ಆದರೆ. ಹ್ಞೂ ಸರಿ ಆಯಿತು, ಸುಮ್ಮನಿರು.
ಸಿಟ್ಟು ಬಡಿಸು
ಹಾಂ ಆಯಿತು, ಎಲ್ಲ ಇವನು ಹೇಳ್ದಲ್ಲ, ಎಲ್ಲನೂ ಕೇಳ್ಕೊಳ್ಳಿ.
ಹೆಂಗೆ ಹ್ಯಾಂಗಿ ಡೊಂಕಿ.
ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ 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 ಬೇಡ,
ಬಾಯ್ ಬಾಯ್. ಈ ಈ.
ಸಾಕು ಇಳಿ.